ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕಲಾಜ್ಯೋತಿ ಅಕಾಡೆಮಿ ಯೂಟ್ಯೂಬ್ ಚಾನಲ್. ಈ ಒಂದು ವಿಡಿಯೋದಲ್ಲಿ ನಾನು ಇಂದು ನಡೆದ PDO ಎಕ್ಸಾಮ್ನ ಪೇಪರ್ 1ನ Key Answers ಪತ್ರಿಕೆ 1ರ ಸಂಭವನೀಯ ಕೀ ಉತ್ತರಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನೀಗ ಎ ಸಿರೀಸ್ನ ಪ್ರಶ್ನೆ ಪತ್ರಿಕೆ ಉತ್ತರಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲನೇ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿರುವ GSAT-20 ಉಪಗ್ರಹದ ಪ್ರಾಥಮಿಕ ಉದ್ದೇಶವೇನು? ಸರಿಯಾದ ಉತ್ತರ ಆಯ್ಕೆ 2, ಸಂವಹನ. ಎರಡನೇ ಪ್ರಶ್ನೆ, ಈ ಕೆಳಗಿನ ಯಾವ ದೇಶವು ಸಾರ್ಕ್ನ ಸದಸ್ಯತ್ವವನ್ನು ಹೊಂದಿಲ್ಲ? ಆಯ್ಕೆ 3, ಚೀನಾ ಸರಿಯಾದ ಉತ್ತರ. ನೆಕ್ಸ್ಟ್ ಮೂರನೇ ಪ್ರಶ್ನೆ, 2024ರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಟಾರ್ಚ್ ಬೇರರ್ ಆಗಿ ಯಾರು ಆಯ್ಕೆಯಾಗಿದ್ದಾರೆ? ಆಯ್ಕೆ 3, ಅಭಿನವ್ ಬಿಂದ್ರಾ ಅನ್ನೋದು ಸರಿಯಾದ ಉತ್ತರ. ನಾಲ್ಕನೇ ಪ್ರಶ್ನೆ, ಮಹಿಳಾ FGM 2024ನ ಅಂತಾರಾಷ್ಟ್ರೀಯ ಶೂನ್ಯ ಸಹಿಷ್ಣುತೆಯ ದಿನದ ಥೀಮ್ ಏನು? ಸರಿಯಾದ ಉತ್ತರ ಆಯ್ಕೆ 2, FGM ಅನ್ನು ತೆಗೆದುಹಾಕುವ ಮೂಲಕ ಹೊಸ ಜಾಗತಿಕ ಗುರಿಯನ್ನು ಸಾಧಿಸುವುದು. ಆಯ್ಕೆ 2 ಸರಿಯಾದ ಉತ್ತರ. ಐದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3, ಕೆಂಪು ರಕ್ತ ಕಣಗಳು ಒಟ್ಟುಗೂಡುತ್ತವೆ ಅನ್ನೋದು ಸರಿಯಾದ ಉತ್ತರ. ಆರನೇ ಪ್ರಶ್ನೆ, ರೆಪೋ ದರ ಇದನ್ನು ಉಲ್ಲೇಖಿಸುತ್ತದೆ. ಸರಿಯಾದ ಉತ್ತರ ಆಯ್ಕೆ 1, ಭಾರತೀಯ ರಿಸರ್ವ್ ಬ್ಯಾಂಕ್ RBI ವಾಣಿಜ್ಯ ಬ್ಯಾಂಕುಗಳಿಗೆ ನೀಡಿದ ಸಾಲದ ಹಣದ ದರ. ಏಳನೇ ಪ್ರಶ್ನೆ, ಯಾವ ಜಲವಿದ್ಯುತ್ ಯೋಜನೆಗೆ ಕೆ ಶೇಷಾದ್ರಿ ಅಯ್ಯರ್ ಜಲವಿದ್ಯುತ್ ಸ್ಥಾವರ ಎಂದು ಹೆಸರಿಡಲಾಗಿದೆ? ಸರಿಯಾದ ಉತ್ತರ ಆಯ್ಕೆ 1, ಶಿವನಸಮುದ್ರ ಜಲವಿದ್ಯುತ್ ಯೋಜನೆ. ಎಂಟನೇ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3, ಎ ಮತ್ತು ಬಿ ಎರಡೂ ಹೇಳಿಕೆಗಳು ಸರಿಯಾಗಿವೆ. ಒಂಬತ್ತನೇ ಪ್ರಶ್ನೆ, ಪಟ್ಟಿ 1ನ್ನು ಪಟ್ಟಿ 2ರೊಂದಿಗೆ ಹೊಂದಿಸಿ ಬರೆಯಿರಿ. ಭದ್ರಾ ವನ್ಯಜೀವಿ ಅಭಯಾರಣ್ಯ ಇದು ಶಿವಮೊಗ್ಗ ಜಿಲ್ಲೆಯಲ್ಲಿ ಐತಿ. ನುಗು ವನ್ಯಜೀವಿ ಅಭಯಾರಣ್ಯ ಇದು ಮೈಸೂರು ಜಿಲ್ಲೆಯಲ್ಲಿ ಐತಿ. ಪುಷ್ಪಗಿರಿ ವನ್ಯಜೀವಿ ಅಭಯಾರಣ್ಯ ಕೊಡಗು ಜಿಲ್ಲೆಯಲ್ಲಿ ಐತಿ. ಬಂಡೀಪುರ ವನ್ಯಜೀವಿ ಅಭಯಾರಣ್ಯ ರಾಷ್ಟ್ರೀಯ ಉದ್ಯಾನವನ ಚಾಮರಾಜನಗರ ಜಿಲ್ಲೆಯಲ್ಲಿ ಐತಿ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 1, ಏಕ್ 3, ಬಿಕ್ 1, ಸಿಕ್ 2, ಡಿಕ್ 4 ಸರಿಯಾದ ಉತ್ತರ. ನೆಕ್ಸ್ಟ್ ಒನ್, ಬೆಡ್ತಿ ನದಿಗೆ ಇರುವ ಇನ್ನೊಂದು ಹೆಸರೇನು? ಗಂಗವಳ್ಳಿ ನದಿ ಅಂತ ಕೂಡ ಕರಿತೀವಿ. ಆಯ್ಕೆ 3 ಸರಿಯಾದ ಉತ್ತರ. 12ನೇ ಪ್ರಶ್ನೆ, ಟೆಕ್ಟೋನಿಕ್ ಭೂಕಂಪಗಳಿಗೆ ಕಾರಣವೇನು? ಆಯ್ಕೆ 1 ಸರಿಯಾದ ಉತ್ತರ, ಭೂಮಡಿಕೆ ಮತ್ತು ಸ್ತರಭಂಗಗಳು. ನೆಕ್ಸ್ಟ್ 13ನೇ ಪ್ರಶ್ನೆ, ಇಲ್ಲಿ ಸಮರ್ಥನೆ ಮತ್ತು ಕಾರಣವನ್ನು ಕೊಟ್ಟಾರ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4, ಸಮರ್ಥನೆ ಎ ತಪ್ಪಾಗಿದೆ, ಆದರೆ ಆರ್ ಕಾರಣ ಸರಿಯಾಗಿದೆ. ಆಯ್ಕೆ 4 ಸರಿಯಾದ ಉತ್ತರ. 14ನೇ ಪ್ರಶ್ನೆ, ಈ ಕೆಳಗಿನವು ವಿಟಮಿನ್ ಎ ಕೊರತೆಯ ಲಕ್ಷಣಗಳು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3, ಎ ಸಿ ಡಿ ಸರಿ, ಎ ಸರಿ, ಸಿ ಸರಿ, ಡಿ ಸರಿ. ಆಯ್ಕೆ 3 ಸರಿಯಾದ ಉತ್ತರ.
ನೆಕ್ಸ್ಟ್ 15ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 1, ಇದು ದಕ್ಷಿಣ ಅಟ್ಲಾಂಟಿಕ್ ಸಾಗರದಲ್ಲಿ ಕಂಡುಬರುತ್ತೆ. ಹಾಗಾಗಿ ಇದು ಉತ್ತರ ಅಟ್ಲಾಂಟಿಕ್ ಸಾಗರಕ್ಕೆ ಸಂಬಂಧಪಟ್ಟಿಲ್ಲ. 16ನೇ ಪ್ರಶ್ನೆ, ಜನಸಂಖ್ಯಾ ಆವರ್ತನ ಎಂದರೇನು? ಈ ಒಂದು ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 4, ಜನನ ದರ ಮತ್ತು ಮರಣ ದರವನ್ನು ಪರಿಗಣಿಸುವ ಹಂತ. ನೆಕ್ಸ್ಟ್ 17ನೇ ಪ್ರಶ್ನೆ, ಈ 17ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 3, ಆಸ್ಟ್ರೇಲಿಯಾದಲ್ಲಿನ ಚಿನ್ನದ ಗಣಿಗಾರಿಕೆ ಅನ್ನೋದು ಸರಿಯಾದ ಉತ್ತರ. 18ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 1, ಕಲ್ಕತ್ತಾ ಒಂದು ನದಿ ನಿರ್ಮಿತ ಬಂದರು. 19ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 2, ಹೂಗ್ಲಿ ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್ 21ನೇ ಪ್ರಶ್ನೆ, ಕರ್ನಾಟಕ ರಾಜ್ಯವು ತನ್ನ ಗಡಿಯನ್ನು ಎಷ್ಟು ರಾಜ್ಯಗಳೊಂದಿಗೆ ಹಂಚಿಕೊಂಡಿದೆ? ಆಯ್ಕೆ 3, 6 ರಾಜ್ಯಗಳನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್ 22ನೇ ಪ್ರಶ್ನೆ, ಕರ್ಕಾಟಕ ಸಂಕ್ರಾಂತಿ ವೃತ್ತವು ಭಾರತದ ಈ ಕೆಳಕಂಡ ಯಾವ ರಾಜ್ಯಗಳ ಮೂಲಕ ಹಾದು ಹೋಗುವುದಿಲ್ಲ? ಈ ಒಂದು ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 4, ಒಡಿಸ್ಸಾದ ಮೂಲಕ ಹಾದು ಹೋಗಂಗಿಲ್ಲ. ಈ 3 ರಾಜ್ಯದ ಮೂಲಕನೂ ಹಾದು ಹೋಗುತ್ತೆ ರೀ. ಒಟ್ಟ 8 ರಾಜ್ಯಗಳ ಮೂಲಕ ಹಾದು ಹೋಗುತ್ತೆ ಭಾರತದೊಳಗೆ. ಪಮ್ಮಿ ಮಗ ರಾಜ ಛತ್ರಿ ಅಂತ ನೆನಪಿಟ್ಕೋರಿ. 23ನೇ ಪ್ರಶ್ನೆ, ಈ ಕೆಳಗಿನ ಯಾವ ಹೇಳಿಕೆಯು ತಪ್ಪಾಗಿದೆ? ಈ ಒಂದು ಪ್ರಶ್ನೆಗೆ ಇವೆಲ್ಲವೂ ಹೇಳಿಕೆಗಳು ಸರಿ ಅಂತ ಅನ್ನಿಸ್ತವ್ರಿ ನನಗೆ. ಸೊ ಇದನ್ನು ಸ್ಟಾರ್ ಇಟ್ಕೋರಿ, ಗ್ರೇಸ್ ಮಾರ್ಕ್ಸ್ ಬರ್ಬೋದು. ಪ್ರತಿ ವರ್ಷ ಜುಲೈ 11ನೆಯ ದಿನಾಂಕವನ್ನು ಏನೆಂದು ಆಚರಿಸಲಾಗುತ್ತದೆ? ವಿಶ್ವ ಜನಸಂಖ್ಯಾ ದಿನ ಅಂತ ಆಚರಿಸ್ತೀವಿ. ಆಯ್ಕೆ 4 ಸರಿಯಾದ ಉತ್ತರ. ನೆಕ್ಸ್ಟ್ 25ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3, ಇದು ರೈತರು, ಬುಡಕಟ್ಟು ಮತ್ತು ಸಮಾಜ ಇತರ ಅಂಚಿನಲ್ಲಿರುವ ವರ್ಗಗಳನ್ನು ತಮ್ಮದೇ ಆದ ಇತಿಹಾಸದ ನಿರ್ಮಾತೃಗಳಂತೆ ಪರಿಗಣಿಸುತ್ತದೆ. ಆಯ್ಕೆ 3 ಸರಿಯಾದ ಉತ್ತರ. ನೆಕ್ಸ್ಟ್ 26ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2, ಸ್ವಂತ ಸಂಸ್ಕೃತಿಯ ನೆಲೆಯಲ್ಲಿ ಇತರರ ಸಂಸ್ಕೃತಿಗಳನ್ನು ಮೌಲ್ಯಮಾಪನ ಮಾಡುವುದು. 27ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4, ಕಪ್ಪು ರಂಧ್ರಗಳು. ನೆಕ್ಸ್ಟ್ 28ನೇ ಪ್ರಶ್ನೆ, ಓರಾನ್, ಮುಂಡಾ, ಸಂತಾಲ್ ಬುಡಕಟ್ಟು ಸಮುದಾಯಗಳು ಯಾವ ರಾಜ್ಯದಾಗ ಕಂಡು ಬರ್ತಾವಪ್ಪ ಅಂದ್ರೆ ಆಯ್ಕೆ 3, ಜಾರ್ಖಂಡ್ ರಾಜ್ಯದಲ್ಲಿ ಕಂಡು ಬರ್ತಾವು. 29ನೇ ಪ್ರಶ್ನೆ, ಪಟ್ಟಿ 1 ಪಟ್ಟಿ 2ರೊಂದಿಗೆ ಹೊಂದಿಸಿ. ಇಲ್ಲಿ ಸಮಾಜ ಸುಧಾರಕರ ಹೆಸರು ಕೊಟ್ಟಾರೆ. GS Ghurye ಭಾರತೀಯ ಸಮಾಜ ಸುಧಾರಕರು, GS Ghurye, MN Srinivas, Irawati Karve, AR Desai. ಇವರು GS Ghurye ಅವರವ್ರದ್ದು ಸರಿಯಾದ ಉತ್ತರ Caste and Race in India ಅನ್ನೋದು. ಎಗೆ 4 ಸರಿಯಾದ ಉತ್ತರ. ಎಗೆ 4 ಒಂದ ಆಪ್ಷನ್ ಒಳಗೈತ್ರಿ, ಹಾಗಾಗಿ ಇದ ಸರಿಯಾದ ಉತ್ತರ. ಆಯ್ಕೆ 1 ಸರಿಯಾದ ಉತ್ತರ. 30ನೇ ಪ್ರಶ್ನೆ ಕೂಡ ಹೊಂದಿಸಿ ಬರೆಯಿರಿ ಐತ್ರಿ. ಪಟ್ಟಿ 1 ಪಟ್ಟಿ 2. ರಾಜಾರಾಮ್ ಮೋಹನ್ ರಾಯರು ಸತಿ ಪದ್ಧತಿಯನ್ನು ನಿರ್ಮೂಲನೆ ಮಾಡಿದರು. ಈಶ್ವರಚಂದ್ರ ವಿದ್ಯಾಸಾಗರ್ ಅವರು ವಿಧವಾ ಪುನರ್ವಿವಾಹ ಮಾಡಿದರು. ಸಾವಿತ್ರಿಬಾಯಿ ಫುಲೆ ಅವರು ಬಾಲಕಿಯರಿಗೆ ಮೊದಲ ಶಾಲೆಯನ್ನು ಸ್ಥಾಪಿಸಿದರು. ದಯಾನಂದ ಸರಸ್ವತಿಯವರು ಆರ್ಯ ಸಮಾಜವನ್ನು ಸ್ಥಾಪಿಸಿದರು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2, A 4, B 2, C 1, D 3.
31ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 1 ಮ್ಯಾಕ್ಸ್ ಮುಲ್ಲರ್. ನೆಕ್ಸ್ಟ್ 32ನೇ ಪ್ರಶ್ನೆ, ಅವಿಭಕ್ತ ಕುಟುಂಬ, ಜಾತಿ ಮತ್ತು ಗ್ರಾಮ ಸಮುದಾಯಗಳು ಭಾರತೀಯ ಗ್ರಾಮೀಣ ಸಮಾಜದ ಮೂರು ಆಧಾರ ಸ್ತಂಭಗಳಾಗಿವೆ. ಇದು ಯಾರ ಹೇಳಿಕೆ? ಆಯ್ಕೆ 2 ಡಾಕ್ಟರ್ ಐರಾವತಿ ಕರ್ವೆ ಅನ್ನೋದು ಸರಿಯಾದ ಉತ್ತರ. 33ನೇ ಪ್ರಶ್ನೆನೂ ಕೂಡ ಹೊಂದಿಸಿ ಬರೆಯಿರಿ ಅಂತ ಐತ್ರಿ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 1, ಏಕ 2, ಬಿ ಕ 1, ಸಿ ಕ 4, ಡಿ ಕ 3. ಆಯ್ಕೆ 1 ಸರಿಯಾದ ಉತ್ತರ. ನೆಕ್ಸ್ಟ್ 34ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2 ಕ್ರಾಂತಿಕಾರಿ ಸೊಸೈಟಿಗಳು. 35ನೇ ಪ್ರಶ್ನೆ, ಕ್ರಾಂತಿಕಾರಿಗಳನ್ನು ಗಲ್ಲಿಗೆ ಏರಿಸ್ತಾರಲ್ಲ, ಯಾಕೆ ಏರಿಸ್ತಾರಪ್ಪ ಅಂದ್ರೆ ಆಯ್ಕೆ 3 1925ರ ಆಗಸ್ಟ್ 9ರಂದು ಕಾಕೋರಿ ರೈಲಿನ ಹಣವನ್ನು ಲೂಟಿ ಮಾಡಿದ ಪ್ರಕರಣದ ನಿಮಿತ್ತವಾಗಿ ಈ ಕ್ರಾಂತಿಕಾರಿಗಳನ್ನ ಗಲ್ಲಿಗೆ ಏರಿಸ್ತಾರೆ. ನೆಕ್ಸ್ಟ್ 36ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 1 ಖಾನ್ ಅಬ್ದುಲ್ ಗಫರ್ ಖಾನ್. ಖುದಾಯಿ ಖದ್ಮತ್ಗರ್ ಅಂದು ಯಾರನ್ನ ಕರೀತಾರಪ್ಪ ಅಂದ್ರೆ ಖಾನ್ ಅಬ್ದುಲ್ ಗಫರ್ ಖಾನ್ ರವ್ರನ್ನ ಕರೀತಾರ. 37ನೇ ಪ್ರಶ್ನೆ, ನೀತಿ ಸಾರ ಅನ್ನುವಂಥ ಪುಸ್ತಕವನ್ನು ಯಾರು ರಚಿಸ್ಯಾರಂದ್ರೆ ಆಯ್ಕೆ 2 ಕಮಂಡಕ. ಕೌಟಿಲ್ಯ ಅರ್ಥಶಾಸ್ತ್ರ ಅನ್ನೋ ಕೃತಿ ರಚಿಸ್ಯಾನ. ನೆಕ್ಸ್ಟ್ ಚರಕ ಚರಕ ಸಂಹಿತೆ ಅನ್ನೋ ಕೃತಿಯನ್ನು ರಚಿಸ್ಯಾನ್ರಿ. 38ನೇ ಪ್ರಶ್ನೆ, ಸಾಮ್ರಾಟನೆಂಬ ಚಕ್ರಾಧಿಪತ್ಯದ ಬಿರುದನ್ನು ಹೊಂದಿದ ವಾಕಟಕದ ಏಕೈಕ ರಾಜನಾಗಿದ್ದನು. ಆಯ್ಕೆ 1 ಸರಿಯಾದ ಉತ್ತರ ಪ್ರವರಸೇನ 1. ನೆಕ್ಸ್ಟ್ 39ನೇ ಪ್ರಶ್ನೆ, ಎರಡನೇ ಚಂದ್ರಗುಪ್ತನ ಕಾಲಘಟ್ಟದಲ್ಲಿ ಈ ಕೆಳಕಂಡ ಯಾವ ಶಿಲಾಶಾಸನಗಳಲ್ಲಿ ಗ್ರಾಮ ನಿಕಾಯ ಸ್ಥಾನವನ್ನು ಹೊಂದಿರಬಹುದಾದ ಪಂಚಮಂಡಳಿಯ ಕುರಿತು ಉಲ್ಲೇಖಿಸಲಾಗಿದೆ? ಆಯ್ಕೆ 2 ಸಾಂಚಿ ಶಾಸನ ಸರಿಯಾದ ಉತ್ತರ. 40ನೇ ಪ್ರಶ್ನೆ, ಈ ಕೆಳಕಂಡವುಗಳಲ್ಲಿ ಯಾವುದು ಭಾರತದಲ್ಲಿ ಮೊದಲು ಇಟ್ಟಿಗೆಯಿಂದ ಕಟ್ಟಿದ ದೇವಾಲಯವಾಗಿದೆ? ಆಯ್ಕೆ 3 ಬೀತರ್ಗಾಂವ್ ದೇವಾಲಯ ಅನ್ನೋದು ಸರಿಯಾದ ಉತ್ತರ. 41ನೇ ಪ್ರಶ್ನೆ, 1580ರಲ್ಲಿ ಅಕ್ಬರ್ನು ತನ್ನ ಸಾಮ್ರಾಜ್ಯವನ್ನು ಎಷ್ಟು ಪ್ರಾಂತಗಳಾಗಿ ವಿಭಜಿಸಿದ್ದನು? ಆಯ್ಕೆ 2 12 ಪ್ರಾಂತಗಳು ಅನ್ನೋದು ಸರಿಯಾದ ಉತ್ತರ. 42ನೇ ಪ್ರಶ್ನೆ, ಭಾರತೀಯ ದಂಡ ಸಂಹಿತೆಯ ಕರಡು ಪ್ರತಿಯನ್ನು ಯಾರು ಸಿದ್ಧಪಡಿಸಿದರು? ಆಯ್ಕೆ 3 ಲಾರ್ಡ್ ಮೆಕಾಲೆ ಅನ್ನೋದು ಸರಿಯಾದ ಉತ್ತರ. 43ನೇ ಪ್ರಶ್ನೆ, ಗ್ರಾಮ ಸಮಿತಿಗಳು ಈ ಕೆಳಕಂಡ ಯಾವ ಆಳ್ವಿಕೆಯಲ್ಲಿನ ರಾಜ ಪರಂಪರೆಯ ಪ್ರಮುಖ ಲಕ್ಷಣವಾಗಿದ್ದವು? ಅಂದ್ರೆ ಚೋಳರ ಕಾಲದ ಪ್ರಮುಖ ಲಕ್ಷಣ. ಆಯ್ಕೆ 1 ಸರಿಯಾದ ಉತ್ತರ. 44ನೇ ಪ್ರಶ್ನೆ, 1905ರ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷತೆಯನ್ನು ವಹಿಸಿದವರು ಯಾರಪ್ಪ ಅಂದ್ರೆ ಆಯ್ಕೆ 1 GK Gokhale, Gopalakrishna Gokhale ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್ 45ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2 ಲಾಲಾ ಹರ್ದಯಾಳ್ ಅನ್ನೋದು ಸರಿಯಾದ ಉತ್ತರ. 46ನೇ ಪ್ರಶ್ನೆ, ಬೆಂಗಳೂರು ಹೆಸರಿನ ಪ್ರಥಮ ಉಲ್ಲೇಖ ಇರುವ ಶಾಸನ ಯಾವ ದೇವಾಲಯದ ಹೊರ ನೆಲಹಾಸಿನಲ್ಲಿತ್ತು? ಈ ಒಂದು ಪ್ರಶ್ನೆ ಸರಿಯಾದ ಉತ್ತರ ಇವು ಯಾವ ಅಲ್ಲ ಅನ್ಸತ್ರಿ. ನಾಗೇಶ್ವರ ದೇವಾಲಯ ಬೇಗೂರು ಅನ್ನೋದು ಸರಿಯಾದ ಉತ್ತರ. ಇದಕ್ಕೆ ಸ್ಟಾರ್ ಇಟ್ಕೋರಿ, ಒಂದು ಗ್ರೇಸ್ ಮಾರ್ಕ್ಸ್ ಬರ್ಬೋದು.
47ನೇ ಪ್ರಶ್ನೆ, ಈ ಕೆಳಕಂಡ ಜೋಡಿಗಳಲ್ಲಿ ಯಾವುದು ಸರಿಯಾಗಿ ಹೊಂದಾಣಿಕೆಯಾಗುತ್ತದೆ? ಈ ಒಂದು ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 4, ಜಾತ್ಯತೀತ ರಾಷ್ಟ್ರವು ಯಾವುದೇ ಧರ್ಮದ ಕುರಿತು ತಟಸ್ಥವಾಗಿರುತ್ತದೆ. 48ನೇ ಪ್ರಶ್ನೆ, ಮಂತ್ರಿಗಳನ್ನು ಈ ಕೆಳಕಂಡ ಯಾವುದರಿಂದ ಆಯ್ಕೆ ಮಾಡಿಕೊಳ್ಳಬಹುದು? ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4, ಎ ಬಿ ಸಿ ಸರಿಯಾದ ಉತ್ತರ. ಎ ಬಿ ಸಿ, ಲೋಕಸಭೆ, ರಾಜ್ಯಸಭೆ, ಶಾಸಕಾಂಗದ ಹೊರಗೆ. ಈ ಮೂರು ವಿಧಾನದ ಮೂಲಕ ನಾವೇನು ಮಾಡ್ಬೋದ್ರಿ? ಮಂತ್ರಿಗಳನ್ನು ಆಯ್ಕೆ ಮಾಡಿಕೊಳ್ಳಬಹುದಾಗಿದೆ. 49ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 2, ಆಯಸ್ಕಾಂತೀಯ ಧ್ರುವ. 50ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 1, ವಿಧಾನಸಭೆಯ ವಿಶ್ವಾಸಮತದ ಆದೇಶವಿದ್ದರೂ ಮುಖ್ಯಮಂತ್ರಿಯು ಸಂವಿಧಾನಕ್ಕೆ ಅನುಗುಣವಾಗಿ ಸರ್ಕಾರವನ್ನು ನಡೆಸಲು ಸಾಧ್ಯವಾಗದಿದ್ದರೆ ರಾಷ್ಟ್ರಪತಿಯು ತುರ್ತು ಪರಿಸ್ಥಿತಿಯನ್ನು ಘೋಷಿಸುತ್ತಾರೆ. ಆಯ್ಕೆ 1 ಸರಿಯಾದ ಉತ್ತರ. ನೆಕ್ಸ್ಟ್ 52ನೇ ಪ್ರಶ್ನೆ, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 1, ಎ ಮತ್ತು ಬಿ ಮಾತ್ರ ಸರಿಯಾದ ಉತ್ತರ. ಆಯ್ಕೆ 1 ಸರಿಯಾದ ಉತ್ತರ. ನೆಕ್ಸ್ಟ್ 53ನೇ ಪ್ರಶ್ನೆ, 1949ರ ನವೆಂಬರ್ 26ರಂದು ಅಳವಡಿಸಿಕೊಂಡ ಭಾರತದ ಸಂವಿಧಾನದ ಪ್ರಸ್ತಾವನೆಯು ಈ ಕೆಳಕಂಡ ಯಾವ ಪದವನ್ನು ಒಳಗೊಂಡಿರಲಿಲ್ಲ? ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 1, ಎ ಬಿ ಸಿ. ಎ ಅಂದ್ರೆ ಸಮಾಜವಾದ, ಬಿ ಅಂದ್ರೆ ಸರ್ವಧರ್ಮ ಸಮಭಾವ, ಸಿ ಅಂದ್ರೆ ಅಖಂಡತೆ. ಈ ಮೂರು ಪದಗಳು ಇರಲಿಲ್ಲರಿ ಅವಾಗ. 56ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 1, ಎ ಮಾತ್ರ. ನೆಕ್ಸ್ಟ್ 57ನೇ ಪ್ರಶ್ನೆ, ಭಾರತ ಸಂವಿಧಾನವನ್ನು ತಿದ್ದುಪಡಿ ಮಾಡುವಾಗ ಈ ಕೆಳಕಂಡ ಯಾವ ವಿಷಯಗಳಿಗೆ ಲೋಕಸಭೆಯ ಸರಳ ಬಹುಮತ ಮಾತ್ರ ಅಗತ್ಯವಿದೆ? ಆಯ್ಕೆ 1, ಅಸ್ತಿತ್ವದಲ್ಲಿರುವ ರಾಜ್ಯದ ಹೆಸರು ಬದಲಾವಣೆ, ಬಿ ಅಸ್ತಿತ್ವದಲ್ಲಿರುವ ರಾಜ್ಯದ ಗಡಿ ಬದಲಾವಣೆ, ಸಿ ಹೊಸ ರಾಜ್ಯದ ಸೃಜನೆ. ಈ ಮೂರು ಸರಿಯಾಗಿದಾವ್ರಿ. ಆಯ್ಕೆ 3 ಮೇಲಿನ ಎಲ್ಲವೂ ಸರಿ ಅನ್ನೋದು ಸರಿಯಾದ ಉತ್ತರ. 58ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿ ಹೊಂದಾಣಿಕೆಯಾಗಿಲ್ಲ? ಅನುಚ್ಛೇದ 360 ಹಣಕಾಸಿನ ತುರ್ತು ಪರಿಸ್ಥಿತಿ ಸರಿ ಐತ್ರಿ. ಅನುಚ್ಛೇದ 368 ಸಂವಿಧಾನದ ತಿದ್ದುಪಡಿ ಕರೆಕ್ಟ್ ಐತಿ. ಮೂರನೇದ್ದು ಅನುಚ್ಛೇದ 323 ಎ ಆಡಳಿತ ನ್ಯಾಯಾಧಿಕರಣ ಅನ್ನೋದು ಸರಿ ಐತಿ. ಈ ಒಂದು ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 4, ಅನುಚ್ಛೇದ 280 ಅನ್ನೋದು ಹಣಕಾಸು ಆಯೋಗಕ್ಕೆ ಸಂಬಂಧಪಟ್ಟೈತಿ, ಅವರು ಹಣಕಾಸು ವಿಧೇಯಕ ಅಂದಾರ, ಹಾಗಾಗಿ ಇದು ತಪ್ಪು. ನೆಕ್ಸ್ಟ್ 59ನೇ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಹೇಳ್ಯಾರ್ರಿ. ಈ ಪ್ರಶ್ನೆಗೆ ನಂಗೆ ಉತ್ತರ ಗೊತ್ತಿಲ್ಲ, ಗೊತ್ತಿದ್ದವ್ರು ಕಮೆಂಟ್ ಮಾಡಿರಿ. 60ನೇ ಪ್ರಶ್ನೆ, ಭಾರತದಲ್ಲಿ ಅವಿಶ್ವಾಸ ನಿರ್ಣಯಕ್ಕೆ ಸಂಬಂಧಿಸಿದ ಈ ಕೆಳಕಂಡ ಹೇಳಿಕೆಗಳನ್ನು ಪರಿಶೀಲಿಸಿ. ಎ ಮತ್ತು ಬಿ ಎರಡು ಸರಿ ರೀ. ಆಯ್ಕೆ 3 ಎ ಮತ್ತು ಬಿ ಎರಡು ಹೇಳಿಕೆಗಳು ಸರಿಯಾಗಿವೆ. ನೆಕ್ಸ್ಟ್ 61ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 2, ಬಿ ಮತ್ತು ಸಿ ಮಾತ್ರ. ಬಿ ಮತ್ತು ಸಿ ಮಾತ್ರ ಸರಿಯಾಗಿವೆ.
ನೆಕ್ಸ್ಟ್ 63ನೇ ಪ್ರಶ್ನೆ, ಭಾರತ ಸರ್ಕಾರವು ಯಾರ ಅಧ್ಯಕ್ಷತೆಯಲ್ಲಿ ಭೂ ಸುಧಾರಣಾ ಆಯೋಗವನ್ನು ರಚಿಸಿತ್ತಂದ್ರೆ BD Jatti. ಆಯ್ಕೆ 1 ಸರಿಯಾದ ಉತ್ತರ. 64ನೇ ಪ್ರಶ್ನೆ, ಕೆಳಗಿನ ಜೋಡಿಗಳನ್ನು ಪರಿಗಣಿಸಿ ಅಂತ ಹೇಳ್ಯಾರ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ 2, ಎರಡು ಜೋಡಿಗಳು ಮಾತ್ರ ಸರಿ ಅದಾವ್ರಿ. ನೆಕ್ಸ್ಟ್ 65ನೇ ಪ್ರಶ್ನೆ, ಹೊಂದಿಸಿ ಬರೆಯಿರಿ ಅಂತೈತಿ. ಸರ್ವೋದಯ ಚಳುವಳಿ, ಈ ಒಂದು ಸರ್ವೋದಯ ಚಳುವಳಿಯನ್ನು ಮಹಾತ್ಮ ಗಾಂಧೀಜಿಯವರು ಮಾಡ್ತಾರೆ. ಭೂದಾನ ಚಳುವಳಿ ವಿನೋಬಾ ಭಾವೆ, ಹಸಿರು ಕ್ರಾಂತಿ MS Swaminathan, ಶ್ವೇತ ಕ್ರಾಂತಿ ವರ್ಗೀಸ್ ಕುರಿಯನ್. ಈ ಒಂದು ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 3, A1, B3, C4, D2. 66ನೇ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ, ಹೇಳಿಕೆ ಮತ್ತು ಕಾರಣ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ 1, ಎ ಮತ್ತು ಆರ್ ಎರಡು ಸರಿಯಾಗಿವೆ ಮತ್ತು ಆರ್ಗೆ ಎ ಸರಿಯಾದ ವಿವರಣೆಯಾಗಿದೆ. ನೆಕ್ಸ್ಟ್ 68ನೇ ಪ್ರಶ್ನೆ ಕೂಡ ಹೊಂದಿಸಿ ಬರೆಯಿರಿ ಐತ್ರಿ. ಧಾರವಾಡ ಜಿಲ್ಲೆಯ ಮಾಗಡಿ ರೈತರ ದಂಗೆ ಯಾವಾಗಾಯ್ತಪ್ಪ ಅಂದ್ರೆ 1972. ಮಂಡ್ಯ ಜಿಲ್ಲೆಯ ವರುಣ ನಾಲೆ ರೈತರ ದಂಗೆ 1978. ನರಗುಂದ ಮತ್ತು ನವಲಗುಂದ ರೈತರ ದಂಗೆ 1980. ಸಿಂಧನೂರು ರೈತರ ದಂಗೆ 1986. ಈ ಒಂದು ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 4 ಸರಿಯಾಗಿದೆ. A2, B1, C4, D3. 71ನೇ ಪ್ರಶ್ನೆ, ಕರ್ನಾಟಕ ಸರ್ಕಾರವು ಮುಖ್ಯಮಂತ್ರಿ ರೈತ ವಿದ್ಯಾನಿಧಿ ವಿದ್ಯಾರ್ಥಿ ವೇತನ ಯೋಜನೆಯನ್ನು ಯಾವ ವರ್ಷದಲ್ಲಿ ಪರಿಚಯಿಸಿತಂದ್ರೆ ಆಯ್ಕೆ 3, 2022 ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್ 72ನೇ ಪ್ರಶ್ನೆ, 73ನೇ ತಿದ್ದುಪಡಿ ಕಾಯ್ದೆಯು ಮುಖ್ಯ ಲಕ್ಷಣಗಳೇನಂದ್ರೆ ಈ ಒಂದು ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 3, ಎ ಬಿ ಸಿ ಸರಿಯಾಗಿವೆ. ಆಯ್ಕೆ 3 ಸರಿಯಾದ ಉತ್ತರ. 73ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2, ಸ್ಥಳೀಯ ಸಮುದಾಯದ ಕಲೆ, ಸಂಸ್ಕೃತಿ ಮತ್ತು ಪರಂಪರೆಯನ್ನು ಸಂರಕ್ಷಿಸುವುದರ ಮೂಲಕ ಪ್ರವಾಸೋದ್ಯಮವನ್ನು ಉತ್ತೇಜಿಸುವುದು ಅನ್ನೋದು ಇದು ತತ್ವಗಳಲ್ಲಿ, ರಾಜ್ಯ ನಿರ್ದೇಶಕ ತತ್ವಗಳಲ್ಲಿ ಬರಂಗಿಲ್ಲ. ಈ ಒಂದು 73ನೇ ಪ್ರಶ್ನೆಗೆ ಆಯ್ಕೆ 2 ಸರಿಯಾದ ಉತ್ತರ. ಮೆಂಟಲ್ ಎಬಿಲಿಟಿ ಕ್ವಶನ್ಸ್ನ ನಾ ಈ ವಿಡಿಯೋದಲ್ಲಿ ಸಾಲ್ವ್ ಮಾಡಿಲ್ರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮೆಂಟಲ್ ಎಬಿಲಿಟಿ ಕ್ವಶನ್ಸ್ಗೆ ಆನ್ಸರ್ನ ಹೇಳ್ತೀನಂತ. 77ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 4, ಪ್ರತಿ 350 ಜನಸಂಖ್ಯೆಗೆ ಒಬ್ಬ ಸದಸ್ಯರನ್ನ ಆಯ್ಕೆ ಮಾಡ್ತಾರೆ. ಅದು ಇಂಗ್ಲೀಷ್ನಾಗ ಸ್ವಲ್ಪ ಚೇಂಜ್ ಐತಿ ಕ್ವಶನ್, ಕನ್ನಡದಾಗ ಚೇಂಜ್ ಐತಿ. ಸೊ ಎರಡು ವರ್ಷ ನೋಡಿದಾಗ ಇದು ಸರಿ ಅನ್ಸುತ್ತಾ. 78ನೇ ಪ್ರಶ್ನೆ, ಈ ಒಂದು ಪ್ರಶ್ನೆ ಸರಿಯಾದ ಉತ್ತರ ಎ ಬಿ ಸಿ 3 ಸರಿ ಉತ್ತರ ರೀ. ಆಯ್ಕೆ 3 ಎ ಬಿ ಸಿ ಸರಿಯಾಗಿವೆ. 80ನೇ ಪ್ರಶ್ನೆ, ಸಾಮಾನ್ಯವಾಗಿ ಜಿಲ್ಲಾ ಪಂಚಾಯತ್ ತನ್ನ ಕಾರ್ಯಕಲಾಪಗಳನ್ನು ನಿರ್ಧರಿಸಲು ಕನಿಷ್ಠ ಎಷ್ಟು ತಿಂಗಳಿಗೊಮ್ಮೆ ಸಭೆ ಸೇರಬೇಕಂದ್ರೆ ಆಯ್ಕೆ 2, 2 ತಿಂಗಳಿಗೊಮ್ಮೆ ಅನ್ನೋದು ಸರಿಯಾದ ಉತ್ತರ. 81ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 4, ಭಾಗ 9, 9A ಮತ್ತು 11ನೇ ಅನುಸೂಚಿ. 83ನೇ ಪ್ರಶ್ನೆ, ಸೇವಾ ಸಿಂಧು ಎಂದರೇನು? ಆಯ್ಕೆ 1, ಇದು ಸರ್ಕಾರಿ ಸೇವೆಗಳನ್ನು ನಾಗರಿಕರ ಮನೆ ಬಾಗಿಲಿಗೆ ಒದಗಿಸುವ ಕರ್ನಾಟಕ ಸರ್ಕಾರದ ಉಪಕ್ರಮವಾಗಿದೆ. 84ನೇ ಪ್ರಶ್ನೆ, ಗ್ರಾಮ ಒನ್ ಕುರಿತು ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಈ ಒಂದು ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 2, ಎ ಮಾತ್ರ ಸರಿಯಾಗಿದೆ.
ಆಯ್ಕೆ 2 ಸರಿಯಾದ ಉತ್ತರ. 87ನೇ ಪ್ರಶ್ನೆ, ಈ ಕೆಳಗಿನ ಯಾವ ಜೋಡಿ ತಪ್ಪಾಗಿ ಹೊಂದಿಕೆಯಾಗಿದೆ? ಆಯ್ಕೆ 1 ತಪ್ಪಾದ ಜೋಡಿ. 89ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 1 ವಿನೋಬಾ ಭಾವೆ. 90ನೇ ಪ್ರಶ್ನೆ ಹೊಂದಿಸಿ ಬರೆಯಿರಿ ಅಂತ ಐತ್ರಿ. ಈ ಒಂದು ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 1 A4 B1 C2 D3. ಆಯ್ಕೆ 1 ಸರಿಯಾದ ಉತ್ತರ. ನೆಕ್ಸ್ಟ್ 91ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 3 ಇ ಆಫೀಸ್. 92ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 1 ಕರ್ನಾಟಕ. 93ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 2 ಕರ್ನಾಟಕ ರಾಜ್ಯ ವೈಡ್ ಏರಿಯಾ ನೆಟ್ವರ್ಕ್. 94ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 1 ಗೂಗಲ್ ಫಾರ್ಮ್ಸ್. ಇವು ಸಂಭವನೀಯ ಕೀ ಉತ್ತರಗಳಾಗಿವೆ. ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರಗಳನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching.